ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಿದ್ದೀರಾ ಇಂಡಿಯನ್ ಟಿವಿ, ನಾನು ಶಿವರಾಜು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕರುನಾಡಿನ I P S ಅಧಿಕಾರಿಯಾಗಿದ್ದಂಥ ಅಣ್ಣಾಮಲೈಯವರು ಯಾವಾಗ ಅಧಿಕಾರಕ್ಕೆ ರಾಜೀನಾಮೆಯನ್ನ ಕೊಟ್ಟು ತಮಿಳುನಾಡಿನಲ್ಲಿ ಕಮಲವನ್ನ ಅರಳಿಸ್ತೇನೆ ಅಂತ ಕಮಲದ ಪಡೆಯನ್ನ ಸೇರ್ಕೊಳ್ತಾರೋ ಅವಾಗ ಸುಮಾರು ಜನ ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ರು. ರೀ ಅಣ್ಣಾಮಲೈ ಅವರೇ, ನಿಮಗೆ ರಾಜಕೀಯ ಸೂಟ್ ಆಗೋದಿಲ್ಲ ಕಣ್ರಿ, ನೀವು ಆರಾಮಾಗಿ ಅಧಿಕಾರದಲ್ಲಿ ಇದ್ಕೊಂಡು ಎಷ್ಟೋ ಜನರ ಸೇವೆಯನ್ನ ಮಾಡ್ಬೋದು ಅಂತ. ಅದರ ಜೊತೆಗೆ ಇನ್ನೊಂದಷ್ಟು ಜನರು ಸಹ ಹೇಳ್ತಾ ಇದ್ರು, ಇಂತಹ ವ್ಯಕ್ತಿಗಳು ರಾಜಕೀಯಕ್ಕೆ ಬರಬೇಕು, ಅದರಿಂದ ಸಮಾಜದಲ್ಲಿ ಒಂದಷ್ಟು ಬದಲಾವಣೆಗಳು ಆಗಬೇಕು ಅಂತ ಆಲೋಚನೆಯನ್ನ ಮಾಡ್ತಾ ಇದ್ರು. ಆದರೆ ಮೊದಲ ವ್ಯಕ್ತಿಗಳು ಯಾವ ರೀತಿ ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ರು ಅದೇ ರೀತಿ ಇವತ್ತು ಅಣ್ಣಾಮಲೈಯವರ ಪರಿಸ್ಥಿತಿ ಎದುರಾಗಿದೆ. ಯಾಕಂದ್ರೆ ಈ ಬಾರಿಯ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬಿದ್ದ ಹಿನ್ನೆಲೆ ನಾಲ್ಕು ಲಕ್ಷದ ಐವತ್ತು ಸಾವಿರ ಮತಗಳನ್ನ ಪಡೆಯುವುದರ ಜೊತೆಗೆ ಅಣ್ಣಾಮಲೈಯವರು ಸೋಲನ್ನ ಅನುಭವಿಸಿದ್ದಾರೆ. ಅಣ್ಣಾಮಲೈಯವರು ಯಾಕೆ ಸೋಲನ್ನ ಅನುಭವಿಸಿದ್ರು, ಅವರಿಗೆ ಬಿದ್ದಂತಹ ಪೆಟ್ಟುಗಳಾದ್ರೂ ಏನು, ಜೊತೆಗೆ ತಮಿಳುನಾಡಿನಲ್ಲಿ ಯಾಕೆ ಬಿಜೆಪಿ ಎಂಟರ್ ಆಗೋದಕ್ಕೆ ಅಷ್ಟೊಂದು ಕಷ್ಟ ಪಡ್ತಾ ಇದೆ ಅನ್ನೋದನ್ನ ಇವತ್ತು ನಾವು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಅಂತ ಇದೀವಿ. ಜೊತೆಗೆ ಸೋಲಿನ ಕಹಿಯನ್ನ ಅನುಭವಿಸಿರುವಂತಹ ಅಣ್ಣಾಮಲೈಯವರ ಮುಂದಿನ ರಾಜಕೀಯ ಭವಿಷ್ಯ ಹೇಗಿರುತ್ತೆ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮತ್ತೆ ಬಿಜೆಪಿಯನ್ನ ತಮಿಳುನಾಡಿನಲ್ಲಿ ತರೋದಕ್ಕೆ ಯಾವ ಯಾವ ಪ್ರಯತ್ನಗಳನ್ನ ಪಡ್ತಾರೆ ಅನ್ನುವಂತಹ ಒಂದಷ್ಟು ವಿಚಾರಗಳನ್ನ ನಾವು ಇವತ್ತು ಹೇಳ್ಕೊಂಡು ಹೋಗ್ತೀವಿ. ಮೊದಲನೆಯದಾಗಿ ತಮಿಳುನಾಡಿನ ರಾಜಕೀಯ ಇತಿಹಾಸವನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಸ್ವಾತಂತ್ರ್ಯ ಬಂದ ನಂತರ ತಮಿಳುನಾಡಿನಲ್ಲಿ ಇದ್ದದ್ದು ಕಾಂಗ್ರೆಸ್ ಪಕ್ಷ. ಕಾಮರಾಜರವರ ಆಡಳಿತದಲ್ಲಿ ಒಂದಷ್ಟು ವರ್ಷಗಳ ಕಾಲ ತಮಿಳುನಾಡು ಉರುಳಿದ ನಂತರ ಎ ಡಿ ಎಂ ಕೆ ಅಧಿಕಾರಕ್ಕೆ ಬರುತ್ತೆ. ಎ ಡಿ ಎಂ ಕೆ ಅಧಿಕಾರಕ್ಕೆ ಬಂದಾಗ ಅಲ್ಲಿ ಜಯಲಲಿತಾ ಅವರು ಇದ್ರು. ನಂತರ ಅದೇ ಪಕ್ಷದಿಂದ ಹೊರಗಡೆ ಬರ್ತಾರೆ, ಬಂದು A I D M K ಅನ್ನುವಂಥ ಪಕ್ಷವನ್ನ ಕಟ್ತಾರೆ. ಅದು ಕಟ್ಟಾದ ಮೇಲೆ ನಿಮಗೆ ಗೊತ್ತಿದೆ ಇಲ್ಲಿವರೆಗೂ ತಮಿಳುನಾಡಿನಲ್ಲಿ ಹೇಗೆ ಪಕ್ಷಗಳು ರಾರಾಜಿಸ್ತವೆ ಅಂತ. A D M K A I D M K ಪಕ್ಷವನ್ನ ಬಿಟ್ಟು ಬೇರೆ ಯಾವುದೇ ಪಕ್ಷಗಳು ಆ ತಮಿಳುನಾಡಿಗೆ ಎಂಟ್ರಿ ತಗೊಳ್ಳೋದಕ್ಕೂ ಸಹ ಸಾಧ್ಯ ಆಗಿಲ್ಲ. ಅಲ್ಲಿರೋ ಜನರ ಮನಸ್ಥಿತಿನೂ ಸಹ ಹಾಗೇ ಇದೆ. ಯಾಕಂದ್ರೆ ಅವರು ಆ ಪಕ್ಷಗಳಿಗೆ ಬಿಟ್ಟು ಬೇರೆ ಯಾವ ಪಕ್ಷಗಳಿಗೂ ಆಗಿರ್ಬೋದು ಅಥವಾ ಹೊಸ ವ್ಯಕ್ತಿಗೂ ಆಗಿರ್ಬೋದು ಮತವನ್ನ ಕೊಟ್ಟಿರುವ ಇತಿಹಾಸ ಇಲ್ಲಿವರೆಗೂ ಇಲ್ಲ. ಸಾಮಾನ್ಯವಾಗಿ ತಮಿಳುನಾಡನ್ನ ಹೊರತುಪಡಿಸಿ ಅಥವಾ ತಮಿಳುನಾಡು ಜನರನ್ನು ನಾವು ಸೇರಿಸ್ಕೊಳ್ಳೋಣ. ಸಾಮಾನ್ಯವಾಗಿ ನಮ್ಮ ಜನಗಳು ಹೇಗಿರ್ತಾರೆ ಅಂತಂದ್ರೆ ಒಬ್ಬ ವ್ಯಕ್ತಿಯನ್ನಾಗಿರ್ಲಿ ಅಥವಾ ಪಕ್ಷವನ್ನಾಗಿರ್ಲಿ ನಂಬಬೇಕಾದರೆ ಅವರಿಗೆ ಹತ್ತು ವರ್ಷಗಳ ಕಾಲ ಅವರನ್ನ ಚೆಕ್ ಮಾಡ್ತಾರೆ. ಇದು ಸಾಮಾನ್ಯವಾಗಿ ನೀವು ಗಮನಿಸಿರ್ಬೋದು. ಯಾವುದೇ ಪಕ್ಷವನ್ನ ತಗೊಳ್ಳಿ ನೀವು ಇತಿಹಾಸದಲ್ಲಿ ರಾಜಕೀಯವಾಗಿ ಹತ್ತು ವರ್ಷ ಹದಿನೈದು ವರ್ಷ ಕಷ್ಟಪಟ್ಟಾದ ಮೇಲೇನೆ ಅಧಿಕಾರದ ಗದ್ದುಗೆಯನ್ನ ಏರೋದಕ್ಕೆ ಸಾಧ್ಯ ಆಗಿರುತ್ತೆ. ಅದೇ ರೀತಿ ಇವತ್ತು ನಡೀತಾ ಇರೋದು ತಮಿಳುನಾಡಲ್ಲೂ ಸಹ. ಆದರೆ ಕೇವಲ ಅಣ್ಣಾಮಲೈ ಅವರಿಗೆ ಮೂವತ್ತೊಂಬತ್ತು ವರ್ಷಗಳಿದೆ, ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲ. ಅದರ ಜೊತೆ ಭದ್ರಕೋಟೆ ಅಂತಿರುವ ತಮಿಳುನಾಡಿನ ಒಳಗಡೆ ಬಿಜೆಪಿಯನ್ನ ತರಲೇಬೇಕು ಅಂತ ಶತಸಿದ್ಧವಾಗಿ ನಿಂತಿರುವಂತ ಅಣ್ಣಾಮಲೈಯವರು ಹೇಗೆ ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಪ್ರಶ್ನೆಗಳು ಜನರ ಮನಸ್ಸಿನಲ್ಲಿ ಓಡ್ತಾ ಇದೆ. ಆದ್ರೆ ತಮಿಳುನಾಡಿನ ಜನಗಳಿಗೆ ಯಾವಾಗಲೂ ಮೂರರಿಂದ ನಾಲ್ಕು ಪಾಯಿಂಟ್ಗಳು ಅವ್ರ ತಲೆಯಲ್ಲಿ ಓಡ್ತಾನೆ ಇರುತ್ತೆ. ಮೊದಲನೇದಾಗಿ ಭಾಷೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಉದಾಹರಣೆಗೆ ನಾವು ರಾಷ್ಟ್ರೀಯ ಪಕ್ಷಗಳನ್ನ ನಾವೇನಾದ್ರೂ ತಗೊಂಡ್ರೆ ಆ ಪಕ್ಷಗಳು ಸಾಮಾನ್ಯವಾಗಿ ಹಿಂದಿ ಹೇರಿಕೆಯನ್ನ ಮಾಡ್ತವೆ ಅನ್ನುವಂತಹ ವಿಚಾರಗಳು ಸಾಮಾನ್ಯವಾಗಿ ಜನರ ತಲೆಯಲ್ಲಿ ಇರ್ತದೆ. ಅದೇ ರೀತಿ ತಮಿಳುನಾಡಿನ ಜನಗಳ ಮನಸ್ಥಿತಿಯಲ್ಲೂ ಇದೆ. ಜೊತೆಗೆ ದ್ರಾವಿಡ ಸಿದ್ಧಾಂತಕ್ಕೆ ಅಲ್ಲಿರೋ ಜನ ಅವರನ್ನ ಅವರು ಅರ್ಪಿಸಿಕೊಂಡಿದ್ದಾರೆ.
ಇನ್ನೊಂದು ವಿಚಾರ ಏನಂತಂದ್ರೆ, ನಲವತ್ತರಿಂದ ಐವತ್ತು ವರ್ಷದ ಸೀನಿಯರ್ ವೋಟರ್ಗಳು ಏನಿದ್ದಾರೆ ಅವರು ಯಾವುದೇ ಕಾರಣಕ್ಕೂ ಅವರ ವೋಟನ್ನ ಎ ಡಿ ಎಂ ಕೆ ಅಥವಾ ಎ I D M ಕೆಗೆ ಬಿಟ್ಟು ಬೇರೆ ಪಕ್ಷಕ್ಕೆ ಹಾಕುವಂತಹ ಸ್ಥಿತಿಯಲ್ಲಿ ಅವರು ಇಲ್ಲ. ಇಂತಹ ಸಂದರ್ಭದಲ್ಲಿ ಹೊಸ ಪಕ್ಷವಾಗಿ ಬಿಜೆಪಿ ಅಲ್ಲಿ ಹೇಗೆ ಕಮಲವನ್ನ ಅರಳಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಎಲ್ಲರೂ ಯೋಚನೆ ಮಾಡಬೇಕಾದ್ರೆ ಇಡೀ ದೇಶವೇ ತಮಿಳುನಾಡಿನ ಕಡೆ ತಿರುಗುವ ಹಾಗೆ ಮಾಡಿದ್ದು ಅಣ್ಣಾಮಲೈಯವರು. ಒಂದು ಚಿಕ್ಕ ರೀತಿಯ ಕಿಡಿಯನ್ನ ಹೊತ್ತಿಸಿದ್ರು ಈ ಬಾರಿ ಒಂದು ಖಾತೆಯನ್ನಾದ್ರೂ ಬಿಜೆಪಿ ತೆಗೆಯುತ್ತೆ ಅಂತ. ಆದರೆ ಬಿಜೆಪಿ ಈ ಬಾರಿಗೂ ಸಹ ತಮಿಳುನಾಡಿನಲ್ಲಿ ಒಂದು ಖಾತೆಯನ್ನು ಸಹ ಓಪನ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಆದ್ರೆ ಅಣ್ಣಾಮಲೈ ಅವರು ಯಾವ ಯಾವ ಸ್ಟ್ರಾಟಜಿಗಳನ್ನ ಮಾಡಿದ್ರು ಅಂತಂದ್ರೆ, ಎನ್ ಮಣ್ ಎನ್ ಮಕ್ಕಳ್ ಎಂಬುವಂತಹ ಯಾತ್ರೆಯನ್ನ ತೆಗೆದುಕೊಂಡು ಇಡೀ ತಮಿಳುನಾಡನ್ನ ಕಾಲಿಗೆ ಚಕ್ರ ಕಟ್ಟಿಕೊಂಡು ಸುತ್ತಾಡಿರ್ತಾರೆ. ಸುಮಾರು ತಿಂಗಳ ಕಾಲ ಜನರನ್ನ ಅವರು ನೇರವಾಗಿ ಭೇಟಿ ಮಾಡಿ ಜನರಿಂದ ಮತವನ್ನ ಪಡೆಯುವಂತಹ ಒಂದು ಅಭಿಲಾಷೆಯಲ್ಲಿ ಅವರಿರ್ತಾರೆ. ಅದರ ಜೊತೆಗೆ ಬೂತ್ ಲೆವೆಲ್ ಅಲ್ಲಿ ಕಾರ್ಯಕರ್ತಗಳನ್ನ ಕಟ್ಟಿರ್ತಾರೆ. ತುಂಬಾ ಚೆನ್ನಾಗಿರುವಂತಹ ಲೋಕಲ್ ಲೀಡರ್ಗಳನ್ನ ಅವರ ಪಕ್ಷಕ್ಕೆ ಸೆಳೆದುಕೊಂಡಿರ್ತಾರೆ. ಇದರ ಮಧ್ಯ ಮೋದಿ ಅಲೆಯನ್ನು ಅವರು ಉಪಯೋಗಿಸ್ಕೊಳ್ತಾರೆ. ಅಮಿತ್ ಶಾ ಇಂದ ಹಿಡಿದು ಮೋದಿಯನ್ನ ತಮಿಳುನಾಡಿಗೆ ಕರೆದುಕೊಂಡು ಬಂದು ಅವರ ಹವವನ್ನ ಒಂದು ರೀತಿಯಲ್ಲಿ ಜನರ ಮೇಲೆ ಪ್ರಯೋಗ ಮಾಡೋದಕ್ಕೆ ಶುರು ಮಾಡಿರ್ತಾರೆ. ಆದರೆ ತಮಿಳುನಾಡಿನ ಜನ ಅವರಿಗೆ ಅವಕಾಶವನ್ನ ಕೊಡ್ಲಿಲ್ಲ. ಹಾಗಾದ್ರೆ ಬಿಜೆಪಿ ತಮಿಳುನಾಡಿನಲ್ಲಿ ಏನೂ ಮಾಡ್ಲಿಲ್ವಾ ಈ ಬಾರಿ ಎನ್ನುವಂತ ಪ್ರಶ್ನೆಗೆ ಉತ್ತರ, ನಿಜವಾಗ್ಲೂ ಬಿಜೆಪಿ ಒಂದು ಮಟ್ಟಿಗೆ ಗೆಲುವನ್ನ ಸಾಧಿಸಿಲ್ಲ ಅಂತಂದ್ರೂ ಸಮಾಧಾನಕರವಾಗಿ ಒಂದಷ್ಟು ಬೆಳವಣಿಗೆಯನ್ನು ಸಹ ಪಡ್ಕೊಂಡಿದೆ. ಅದೇನಪ್ಪಾ ಅಂತಂದ್ರೆ ವೋಟ್ ಶೇರ್ ಅಲ್ಲಿ ಬಿಜೆಪಿ ಒಂದು ಮೇಲುಗೈಯನ್ನ ಸಾಧಿಸಿದೆ. ಉದಾಹರಣೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಾಗಿರ್ಬೋದು ಅಥವಾ ಅಸೆಂಬ್ಲಿ ಚುನಾವಣೆಯಲ್ಲಿ ಬಿಜೆಪಿಗೆ ವೋಟ್ ಹಾಕಿದವರ ಸಂಖ್ಯೆಗಿಂತ ಈ ಬಾರಿ ಬಿಜೆಪಿಗೆ ವೋಟ್ ಹಾಕಿದವರ ಸಂಖ್ಯೆ ಜಾಸ್ತಿ ಆಗಿದೆ. ಜೊತೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಬಿಜೆಪಿಯ ವೋಟ್ಗಳು ಒಂದೂ ಸಹ ಬೀಳ್ತಾ ಇರಲಿಲ್ಲ. ಆದರೆ ಈ ಬಾರಿ ಅಂತಹ ಕ್ಷೇತ್ರಗಳಿಗೂ ಸಹ ಬಿಜೆಪಿ ಲಗ್ಗೆಯನ್ನ ಇಟ್ಟಿದೆ, ಒಂದಷ್ಟು ವೋಟ್ಗಳನ್ನು ಸಹ ಪಡೆದುಕೊಂಡಿದೆ. ಹೀಗೆ ಒಂದಷ್ಟು ಬದಲಾವಣೆಗಳನ್ನ ಬಿಜೆಪಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮಾಡಿಕೊಂಡಿದೆ. ಇವಾಗ ಎಲ್ಲರಲ್ಲೂ ಬರ್ತಿರುವಂತಹ ಪ್ರಶ್ನೆ ಏನಂತಂದ್ರೆ, ಮುಂದೆ ಬಿಜೆಪಿಯ ನಡೆ ತಮಿಳುನಾಡಲ್ಲಿ ಹೇಗಿರುತ್ತೆ ಅಂತ. ಅದಕ್ಕೆ ಅಣ್ಣಾಮಲೈಯವರು ಒಂದಷ್ಟು ಉತ್ತರಗಳನ್ನ ಕೊಟ್ಟಿದ್ದಾರೆ. ಅವರ ಪ್ರಕಾರ ಅವರು ಒಂದು ಮಾತನ್ನ ಹೇಳ್ತಾರೆ, ಒರಿಸ್ಸಾದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಇದ್ದದ್ದು ಕೇವಲ ಒಂದು ಪರ್ಸೆಂಟ್, ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಇಡೀ ಒರಿಸ್ಸಾವನ್ನ ಬಿಜೆಪಿ ಆಳ್ತಾ ಇದೆ. ಹಂಗಂದ್ರೆ ಮುಖ್ಯವಾಗಿ ನಾವು ಗಮನಿಸ್ಕೊಳ್ಬೇಕಾಗತ್ತೆ, ಒಂದು ಪಕ್ಷವಾಗಿರ್ಲಿ ಅಥವಾ ಒಬ್ಬ ವ್ಯಕ್ತಿಯಾಗಿರ್ಲಿ ಬೆಳೆಯೋದಕ್ಕೆ ಅದರದೇ ಆದ ಅವಕಾಶಗಳಿದೆ, ಅದನ್ನ ನಾವು ಬಳಸ್ಕೊಳ್ತೀವಿ. ಜೊತೆಗೆ ಅಣ್ಣಾಮಲೈ ಅವರ ಪ್ರಕಾರ ಒಂದಷ್ಟು ನಾವು ತಪ್ಪುಗಳನ್ನು ಸಹ ಮಾಡಿದ್ದೇವೆ, ನಮ್ಮ ಲೂಪ್ ಹೋಲ್ಗಳನ್ನು ಸಹ ನಾವು ಬಗೆಹರಿಸ್ಕೊಳ್ತೇವೆ. ಅದನ್ನೆಲ್ಲ ಮುಂದಿಟ್ಟುಕೊಂಡು ಯಂಗ್ಸ್ಟರ್ಸ್ಗಳನ್ನ ನಮ್ಮಲ್ಲಿ ಇಟ್ಟುಕೊಂಡು ಸೋಷಿಯಲ್ ಮೀಡಿಯಾವನ್ನ ನಾವು ಬಳಸಿಕೊಂಡು ಯಾವ ಯಾವ ಸ್ಟ್ರಾಟಜಿಗಳನ್ನ ಮಾಡಬಹುದು ಅದನ್ನೆಲ್ಲವನ್ನೂ ಸಹ ನಾವು ಮಾಡಿಕೊಂಡು ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಕಡಾಖಂಡಿತವಾಗಿ ತಮಿಳುನಾಡಿನಲ್ಲಿ ಬಿಜೆಪಿಯನ್ನ ಅರಳಿಸ್ತೇವೆ ಅನ್ನುವಂತಹ ಒಂದು ದೊಡ್ಡ ಮಟ್ಟಗಿನ ಆತ್ಮವಿಶ್ವಾಸದಲ್ಲಿರೋದು ಇದೇ ಅಣ್ಣಾಮಲೈಯವರು. ಜೊತೆಗೆ ಅಣ್ಣಾಮಲೈಯವರು ಹೇಳುವ ಪ್ರಕಾರ ಕರೋನಾ ಆದ ನಂತರ ಇಡೀ ಜಗತ್ತಿನಲ್ಲಿ ಯಾವ ಒಬ್ಬ ವ್ಯಕ್ತಿಯು ಸತತ ಗೆದ್ದಿಲ್ಲ, ಆದರೆ ಮೋದಿಯವರು ಈ ಬಾರಿ ಗೆದ್ದಿದ್ದಾರೆ. ಜೊತೆಗೆ ಅಣ್ಣಾಮಲೈಯವರು ಹೇಳೋದೇನಪ್ಪಾ ಅಂತಂದ್ರೆ, ತಮಿಳುನಾಡಿನಲ್ಲಿ ಬಿಜೆಪಿಯನ್ನ ಏನಂತ ಕರೀತಿದ್ರು, ನೋಟಾ ಪಕ್ಷ ಅಂತ ಕರಿತಾ ಇದ್ದಾರಂತೆ. ಅಂದ್ರೆ ಯಾರಾದ್ರೂ ನೋಟಾಗೆ ಒತ್ತಬೇಕು ಅಂತಿದ್ರೆ ಅವರು ಹೋಗಿ ಮತವನ್ನ ಬಿಜೆಪಿಗೆ ಹಾಕ್ತಾ ಇದ್ರು ಅನ್ನುವಷ್ಟರ ಮಟ್ಟಿಗೆ ಬಿಜೆಪಿ ಹೆಸರನ್ನ ತಗೊಂಡಿತ್ತು. ಆದ್ರೆ ನಾವು ಒಂದಷ್ಟು ಬೆಳವಣಿಗೆಯ ನಂತರ, ಒಂದಷ್ಟು ಕಾಲಾವಧಿಯ ನಂತರ ಇವತ್ತು ಇಡೀ ದೇಶ ಹಿಂದಕ್ಕೆ ತಿರುಗಿ ಯೋಚನೆಯನ್ನ ಮಾಡಿತ್ತು, ಏನಂತ, ತಮಿಳುನಾಡಿನಲ್ಲಿ ಬಿಜೆಪಿ ಬರುತ್ತಾ ಅಂತ. ಅಂದ್ರೆ ಒಂದು ಹೊಸ ಯುಗ ಪ್ರಾರಂಭವಾಗಿದೆ, ನಾವು ಮತ್ತೆ ಅಧಿಕಾರಕ್ಕೆ ಬಂದೇ ಬರ್ತೀವಿ ಎನ್ನುವಂತ ಆತ್ಮವಿಶ್ವಾಸದಲ್ಲಿ ಆಗಲೇ ಹೇಳಿದ ಹಾಗೆ ಅಣ್ಣಾಮಲೈಯವರು ಇದ್ದಾರೆ. ಜೊತೆಗೆ ಅಣ್ಣಾಮಲೈಯವರು ಟೀಕೆನೂ ಸಹ ಮಾಡಿದ್ದಾರೆ. ಸೋಲನ್ನ ಅನುಭವಿಸಿದ ನಂತರ ಅವ್ರು ಹೇಳಿದ್ದೇನಪ್ಪ ವಿಚಾರ ಅಂತಂದ್ರೆ, ನನ್ನ ತಂದೆಯ ಹೆಸರು ಕರುಣಾನಿಧಿ ಅಂತ ಏನಾದರೂ ಇದ್ದಿದ್ರೆ ನಾನು ಸಹ ಇವತ್ತು ಅಧಿಕಾರದಲ್ಲಿರ್ತಿದ್ದೆ, ಆದ್ರೆ ಏನ್ ಮಾಡೋದು ಸ್ವಾಮಿ, ನನ್ನ ತಂದೆ ಒಬ್ಬ ಸಾಮಾನ್ಯ ರೈತ, ಆ ಕಾರಣದಿಂದ ನಾನಿವತ್ತು ಅಧಿಕಾರದಲ್ಲಿ ಇರೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಒಂದು ಮಾತನ್ನ ಹೇಳ್ತಾರೆ. ಸೊ ಹೀಗೆ ಅಣ್ಣಾಮಲೈಯವರು ತಮಿಳುನಾಡಿನಲ್ಲಿ ಬಿಜೆಪಿಯ ಕಮಲವನ್ನ ಅರಳಿಸೋದಕ್ಕೆ ಪ್ರಯತ್ನವನ್ನ ಪಟ್ಟು ಸೋಲನ್ನ ಕಂಡಿದ್ದಾರೆ. ಮುಂದಿನ ರಾಜಕೀಯ ಭವಿಷ್ಯ ಹೇಗಿರುತ್ತೆ ಅಂತ ಸಾಮಾನ್ಯವಾಗಿ ನಾವೆಲ್ಲ ಗಮನಿಸಿಕೊಳ್ಳಬೇಕಾಗುತ್ತೆ. ಯಾಕಂದ್ರೆ ಮೂವತ್ತೊಂಬತ್ತು ವರ್ಷಕ್ಕೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಪಟ್ಟವನ್ನ ಏರಿದಾಗ ಸಾಮಾನ್ಯವಾಗಿ ಸೋಲುಗಳು ಅವರಿಗೆ ಸಿಗಲೇಬೇಕಾಗುತ್ತದೆ, ಆ ನೋವುಗಳನ್ನ ತಿನ್ನಲೇಬೇಕಾಗುತ್ತೆ. ಯಾಕಂದ್ರೆ ಭವಿಷ್ಯದಲ್ಲಿ ಒಂದು ಪಕ್ಷವನ್ನ ಕಟ್ಟಬೇಕಾದ್ರೆ ಆ ರೀತಿಯ ಮನಸ್ಥಿತಿ ಒಬ್ಬ ನಾಯಕನಿಗೆ ಬೇಕು. ಸೊ ಹೀಗೆ ಅಣ್ಣಾಮಲೈಯವರು ಒಂದಷ್ಟು ಚಟುವಟಿಕೆಗಳನ್ನ ಮಾಡಿಕೊಂಡ ನಂತರ ಸೋಲನ್ನ ಅನುಭವಿಸಿದ್ದಾರೆ. ಮುಂದೆ ಅಣ್ಣಾಮಲೈ ಅವರ ಜಯ ಹೇಗಿರುತ್ತೆ, ಅವರ ಹಾದಿ ಹೇಗಿರುತ್ತೆ ಅಂತ ದೇಶದ ಬಗ್ಗೆ ಆಲೋಚನೆಯನ್ನ ಮಾಡುವಂತಹ ಜನಗಳು ನೋಡ್ತಾ ಮತ್ತು ಗಮನಿಸುತ್ತಾ ಇರಬೇಕಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ಇದೇ ರೀತಿಯ ಕಂಟೆಂಟ್ಗಳನ್ನ ಹೊತ್ತು ನಿಮ್ಮ ಮುಂದೆ ತರ್ತಾನೆ ಇರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಇಂಡಿಯನ್ ಟಿವಿ.